ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ನಿಮ್ಮ ಹೆಣ್ಣು ಮಗುವಿಗೆ ಹೆಸರಿಡಬೇಕಾ? ಇಲ್ಲಿವೆ ನೋಡಿ ಸಂಸ್ಕೃತದಲ್ಲಿನ ವಿಶೇಷ ಹೆಸರುಗಳು. ಜನರು ತಮ್ಮ ಮಗುವಿಗೆ ಬಹಳ ಎಚ್ಚರಿಕೆಯಿಂದ ಹೆಸರನ್ನಿಡುತ್ತಾರೆ. ಪೋಷಕರು ತಮ್ಮ ಮಕ್ಕಳಿಗೆ ವಿಶೇಷ ಹೆಸರನ್ನು ಆಯ್ಕೆ ಮಾಡುತ್ತಾರೆ. ವ್ಯಕ್ತಿಯ ವ್ಯಕ್ತಿತ್ವದ ಮೇಲೆ ಹೆಸರಿನ ಪ್ರಭಾವವು ತುಂಬ ಹೆಚ್ಚು ಎಂಬ ನಂಬಿಕೆ ಇದೆ. ಹೀಗಾಗಿ ಹೆಸರಿನ ಅರ್ಥವು ಬಹಳ ಮುಖ್ಯವಾದದ್ದು. ಎ ಯಿಂದ ಪ್ರಾರಂಭವಾಗುವ ಹೆಸರುಗಳು. ನಿಮ್ಮ ಮಗುವಿಗೆ ಎ ಅಕ್ಷರದಿಂದ ಹೆಸರಿಡಲು ಬಯಸಿದರೆ ನಿಮಗೆ ಹಲವು ಆಯ್ಕೆಗಳಿವೆ. ಈ ಹೆಸರುಗಳೊಂದಿಗೆ ಅವುಗಳ ಅರ್ಥ ಕೂಡ ಇದೆ. ನೋಡೋಣ ಬನ್ನಿ. ಅದ್ರಿಕ ಅಂದರೆ ಪರ್ವತ, ಆರಾತ್ರಿಕ ಅಂದರೆ ಸಂತೋಷ, ಆರ್ಯ ಅಂದರೆ ದುರ್ಗಾ, ಅನಂತ ಅಂತ್ಯವಿಲ್ಲ, ಅನಿಲ ಅಂದರೆ ಗಾಳಿ, ಅವನಿ ಅಂದರೆ ಭೂಮಿ, ಅಬಾನಿ ಅಂದರೆ ಭೂಮಿ, ಅಭಯ ಅಂದರೆ ನಿರ್ಭಯ, ಅಕುಲ ಅಂದರೆ ಪಾರ್ವತಿ. ಎಮ್ಮಿಂದ ಪ್ರಾರಂಭವಾಗುವ ಹೆಸರುಗಳು. ನಿಮ್ಮ ಮಗಳಿಗೆ ನೀವು ಎಂ ಅಕ್ಷರದಲ್ಲಿ ಹೆಸರಿಡಲು ಬಯಸಿದರೆ ನಿಮಗೆ ಹಲವು ಆಯ್ಕೆಗಳಿವೆ. ಈ ಹೆಸರುಗಳನ್ನು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಹೆಸರುಗಳೊಂದಿಗೆ ಅವುಗಳ ಅರ್ಥವನ್ನು ತಿಳಿಯಿರಿ. ಮನೀಷ ಅಂದರೆ ಕ್ವೈಶ್, ಮೀನಾಕ್ಷ ಅಂದರೆ ಪಾರ್ವತಿ, ಮಾಧುರಿ ಅಂದರೆ ಸಿಹಿ, ಮಂದಾಕಿನಿ ಅಂದರೆ ಭಾರತೀಯ ನದಿ, ಮೀನಾ ಮೀನಿನಂತಹ ಸುಂದರ ಕಣ್ಣುಗಳು, ಮೋಹಿನಿ ಅಂದರೆ ಅತ್ಯಂತ ಸುಂದರ. ಟೀನಿಂದ ಪ್ರಾರಂಭವಾಗುವ ಹೆಸರುಗಳು. ಟಿ ಅಕ್ಷರದಿಂದಲೂ ನಿಮ್ಮ ಮಗಳಿಗೆ ಸುಂದರವಾದ ಹೆಸರಿಡಬಹುದು. ತ್ರಿಲೋಚನ ಅಂದರೆ ಶಿವನ ಮೂರು ಕಣ್ಣುಗಳಲ್ಲಿ ಒಂದು. ತ್ರಿಷಾ ಅಂದರೆ ಸಂಪತ್ತು ಮತ್ತು ಸಮೃದ್ಧಿಯ ಹಿಂದೂ ದೇವತೆಯ ಹೆಸರು. ತಾರ ಅಂದರೆ ನಕ್ಷತ್ರ. ಈ ವಿಶೇಷ ಹೆಸರುಗಳಲ್ಲದೆ ಇನ್ನೂ ನೂರಾರು ಹೆಸರುಗಳು ನಿಮಗೆ ಸಂಸ್ಕೃತದಲ್ಲಿ ಸಿಗುತ್ತವೆ. ಈ ಹೆಸರುಗಳನ್ನು ಇಡುವ ಮೂಲಕ ನಿಮ್ಮ ಮಕ್ಕಳಿಗೆ ನೀವು ಉಜ್ವಲ ಭವಿಷ್ಯವನ್ನು ನೀಡಬಹುದು. ಏಕೆಂದರೆ ಹೆಸರುಗಳಿಂದಲೇ ಅನೇಕರು ದೊಡ್ಡ ದೊಡ್ಡ ಸಾಧನೆ ಮಾಡುತ್ತಾರೆ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.